Happy wedding anniversary.
Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಐಕಿಯಾ ಹೋಮ್ ಫರ್ನಿಶಿಂಗ್ ಶೋರೂಮ್ ಹೇಗಿದೆ, ಹಾಗೆ ಯಾವ ರೀತಿ ನಾವೆಲ್ಲ ಶಾಪಿಂಗ್ ಮಾಡಿದ್ವಿ, ಇವತ್ತಿನ ಸ್ಪೆಷಲ್ ಏನು ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತು ಏನಪ್ಪ ಸ್ಪೆಷಲ್ಲು ಅಂತಂದರೆ, ಇವತ್ತಿಗೆ ನಾವು ಮದುವೆ ಆಗಿ 12 ವರ್ಷ ತುಂಬಿ 13 ವರ್ಷಕ್ಕೆ ಬಿದ್ದಿದೆ. ಇವತ್ತು ನಮ್ಮ 12ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರ್ಬೋದು, ಬರ್ತಡೇ ಆಗಿರ್ಬೋದು, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವಂತೂ ಸ್ಪೆಷಲ್ಲಾಗಿ ಅಥವಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದಿಲ್ಲ. ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಮನೇಲೇ ಏನಾದರೂ ಸ್ಪೆಷಲಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ, ಅಥವಾ ಹೊರಗಡೆ ಎಲ್ಲಾದರೂ ಹೋಗಿ ಊಟ ಮಾಡ್ಕೊಂಡು ಬರ್ತೀವಿ. ಇದಿಷ್ಟೇ ನಮ್ಮ ಬರ್ತಡೇ ಆಗಿರ್ಬೋದು ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಆಗಿರುತ್ತೆ. ಇನ್ನು ಈ ವರ್ಷ ನನ್ನ ಹಸ್ಬೆಂಡು ಕೂಡ ಮನೆಯಲ್ಲಿ ಫ್ರೀಯಾಗಿದ್ದಿದ್ದರಿಂದ ಹೊರಗಡೆ ಎಲ್ಲಾದರೂ ಹೋಗಿ ಬರೋಣ ಅಂತ ಹೊರಟ್ವಿ. ನಮ್ಮ ಮನೆ ಹತ್ತಿರದಲ್ಲೇ, ಅಂದರೆ ಸುಮಾರು ಒಂದು 4-5 ಕಿಲೋಮೀಟರಲ್ಲೇ ನಾಗಸಂದ್ರದಲ್ಲಿರುವಂಥ ಐಕಿಯಾ ಶೋರೂಮ್ ಇದೆ. ಸುಮಾರು ನಾವು ಮನೆ ಕಟ್ಟೋದಕ್ಕೆ ಮುಂಚೆಯಿಂದನೂ ಕೂಡ ಅಲ್ಲಿಗೆ ಹೋಗಬೇಕು ಅಂತ ಬಹಳನೇ ಅಂದ್ಕೊಂಡಿದ್ವಿ, ಆದರೆ ಹೋಗೋದಕ್ಕಾಗಿರಲಿಲ್ಲ. ಇವತ್ತು ಹೇಗಿದ್ರು ಫ್ರೀ ಇದ್ವಲ್ಲ, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ಹೊರಟಿದ್ದೀವಿ. ಹೋಗ್ತಾ ಆನ್ the way ನಮಗೆ ಬ್ಯೂಟಿಫುಲ್ ಆಗಿರುವಂಥ ಒಂದು ಸೀನ್ ಕಾಣಿಸ್ತು. ಒಂದು ಸುಂದರವಾಗಿರುವಂಥ ನವಿಲು ಓಡಾಡ್ತಾ ಇತ್ತು. ಆ ನವಿಲು ಆ ಕಾಂಪೌಂಡ್ ಮೇಲೆ ಕೂತ್ಕೊಂಡು ಅದು ಹಾರಿದ್ದು ಕೂಡ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಯಿತು ವಿಡಿಯೋದಲ್ಲಿ, ನಿಮಗೂ ಕೂಡ ತೋರಿಸೋದಕ್ಕೆ ಸಾಧ್ಯ ಆಯಿತು. ಸಿಟಿಲಿರೋರ್ಗಂತೂ ಈ ಥರದ ದೃಶ್ಯ ನೋಡೋದಕ್ಕೆ ತುಂಬಾ ಅಪರೂಪ. ಇವಾಗ ನಾವು ಐಕಿಯಾ ಎಂಟರ್ ಆಗಿದ್ದೀವಿ. ಒಳಗಡೆ ಕಾರ್ ಪಾರ್ಕಿಂಗ್ ಮಾಡಿ ಶೋರೂಮ್ ಒಳಗಡೆ ಎಂಟರ್ ಆಗಬೇಕಾಗತ್ತೆ. ನಮ್ಮ ಬೆಂಗಳೂರಲ್ಲಿ ಇರೋವಂಥ ಏಕೈಕ ಐಕಿಯಾ ಶೋರೂಮ್ ಅಂತಂದರೆ ಇದೊಂದೇ. ಈ ಶೋರೂಮ್ ಓಪನ್ ಆಗಿ ಕೇವಲ ಒಂದೆರಡು ಮೂರು ವರ್ಷಗಳಾಗಿದೆ ಅಷ್ಟೇ. ಹೊಸದಾಗಿ ಈ ಶೋರೂಮ್ ಓಪನ್ ಆದಾಗ ತುಂಬ ಅಂದರೆ ತುಂಬಾ ಜನ ಬರ್ತಾಯಿದ್ರು. ಎಷ್ಟರ ಮಟ್ಟಿಗೆ ಅಂತಂದರೆ ಟ್ರಾಫಿಕ್ ಜಾಮ್ ಸಿಕ್ಕಾಪಟ್ಟೆ ಆಗ್ತಾಯಿತ್ತು. ಇಲ್ಲಿ ಒಳಗಡೆ ಬರೋದಕ್ಕೆ ಜಾಗ ಇರ್ತಾ ಇರಲಿಲ್ಲ ಗಾಡಿಗಳಿಗೆ. ಹಾಗೆ ಈ ಶೋರೂಮಲ್ಲಿ ಎಲ್ಲದೂ ಆಲ್ಮೋಸ್ಟ್ ಬೇರೆ ಕಂಟ್ರಿಗಳಿಂದ ಎಕ್ಸ್ಪೋರ್ಟ್ ಮಾಡ್ಕೊಂಡಿರುವಂಥ items, made in China, made in Japan ಈ ರೀತಿ ಇರೋದ್ರಿಂದ ಬೆಲೆನೂ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗಂತ ಕ್ವಾಲಿಟಿ ನೋಡೋದಕ್ಕೆ ಲುಕ್ ವೈಸ್ ಎಲ್ಲದೂ ಕೂಡ ಸೂಪರಾಗಿರುತ್ತೆ. ಆದರೆ ಪ್ರೈಸ್ ವೈಸ್ ನೋಡಿದ್ರೆ ಸ್ವಲ್ಪ ಎಕ್ಸ್ಪೆನ್ಸಿವೇ ಇರುತ್ತೆ. ಹಾಗಾಗಿನೇ ನಾವಿಷ್ಟು ದಿನದವರೆಗೂ ಕಾಯ್ದು ಇವತ್ತಿನ ದಿವಸ ಬಂದಿದ್ದೀವಿ. ಏನೂ ಶಾಪಿಂಗ್ ಮಾಡದೇ ಇದ್ದರೂ ಪರವಾಗಿಲ್ಲ, ನೋಡ್ಕೊಂಡು ಹೋಗೋಣ, ಒಂದು ಐಡಿಯಾ ಬರುತ್ತೆ ಅಂತ. ನಾನಿಲ್ಲಿ ವಾಸ್ಗಿಡೋದಕ್ಕೆ ಅಂತ ಫ್ಲವರ್ಸ್ ನೋಡ್ತಾ ಇದ್ದೆ. ಇಲ್ಲಿ ಒಂದೊಂದು ಫ್ಲವರೇನೆ 500 ರುಪೀಸ್ ಇತ್ತು. ತುಂಬಾ ಕಾಸ್ಟ್ಲಿ ಅನಿಸ್ತು. ಮೊದಲು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ 500 ರುಪೀಸ್ ಬರೀ ಒಂದೇ ಒಂದು ತೊಗೊಂಡ್ರು ಕೂಡ, ಒಂದೇ ಒಂದು ಇಟ್ಟರು ಅದು ಚೆನ್ನಾಗಿ ಕಾಣಿಸೋದಿಲ್ಲ. ಒಂದು 3-4 ಬಂಚ್ ಥರ ಇಡಬೇಕಾಗತ್ತೆ. 500 ರುಪೀಸ್ ಕೊಟ್ಟು ಒಂದೇ ಒಂದು ಫ್ಲವರ್ ತೊಗೊಳೋದು ಅಷ್ಟೊಂದು ವರ್ತ್ ಅಂತ ಅನ್ನಿಸ್ಲಿಲ್ಲ ನನಗೆ. ಹಾಗಾಗಿ ವಾಪಸ್ ಇಟ್ಬಿಟ್ಟೆ ನಾನು. ಇಲ್ಲಿ ನಿಮಗೆ 2 ಫ್ಲೋರ್ಗಳಿದೆ. ಫಸ್ಟ್ ಫ್ಲೋರಲ್ಲಿ ಎಲ್ಲದೂ ಕೂಡ ಅಂದರೆ ರೂಮ್ ಆಗಿರ್ಬೋದು ಅಥವಾ ಕಿಚನ್ ಆಗಿರ್ಬೋದು, living room, balcony, kids room, master bedroom, bathroom ಎಲ್ಲದೂ ಕೂಡ ಯಾವ ರೀತಿ ಅರೇಂಜ್ ಮಾಡ್ಕೊಳ್ಬೇಕು, ಯಾವ ರೀತಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ, ಯಾವ್ಯಾವ ಡೆಕೋರೇಟಿವ್ ಐಟಮ್ಸ್ನ ಎಲ್ಲೆಲ್ಲಿ ಇಡಬೇಕು, ಯಾವ ರೀತಿ ಕಾಣಿಸುತ್ತೆ ಎಲ್ಲದನ್ನು ಕೂಡ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಹಾಗೆ ಯಾವ್ಯಾವ ಪ್ರಾಡಕ್ಟ್ನ ಆ ಒಂದು ರೂಮಲ್ಲಿ ತೋರಿಸಿದಾರೋ ನಮಗೆ ಅದರೆಲ್ಲದ್ರದ್ದು ಪ್ರೈಸ್ ಟ್ಯಾಗ್ ಕೂಡ ಹಾಕಿರ್ತಾರೆ. ನಿಮಗೇನಾದರೂ ಪರ್ಟಿಕ್ಯುಲರಾಗಿ ಅದೇ ಒಂದು ಐಟಮ್ ಬೇಕು ಅಂತಂದರೆ ನೀವು ಅದು ಕೋಡು ಅಥವಾ ಅದನ್ನು ನೆನಪಲ್ಲಿ ಇಟ್ಕೊಂಡು ಅಥವಾ ಫೋಟೋ ತೆಕ್ಕೊಂಡು ಫುಲ್ ಕೆಳಗಡೆ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಎಲ್ಲಿ ಬಿಲ್ಲಿಂಗ್ ನಡೆಯುತ್ತೋ ಅಲ್ಲಿ ಗೋಡೌನ್ ಇದೆ. ಅಲ್ಲಿ ಎಲ್ಲ ಐಟಮ್ಸ್ನು ಕೂಡ ನೀಟಾಗಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ನಿಮಗೆ ಯಾವ ಒಂದು ಪ್ರಾಡಕ್ಟ್ ಬೇಕೋ ಆ ಪ್ರಾಡಕ್ಟ್ದು ಫೋಟೋ ಅಥವಾ ಕೋಡ್ನ ತೋರಿಸಿದ್ರೆ ಅವರು ಆ ಪ್ರಾಡಕ್ಟ್ನ ತೆಗೆದ್ಬಿಟ್ಟು ಕೊಡ್ತಾರೆ. ಆನಂತರ ನೀವು ಬಿಲ್ಲಿಂಗ್ ಮಾಡಿಸ್ಕೊಂಡು ಮನೆಗೆ ತೊಗೊಂಡು ಹೋಗ್ಬೋದು. ಇಲ್ಲಿ ನಿಮಗೆ ಬೇಕಿದ್ದರೆ ಮನೆಗೇ ಸರ್ವಿಸ್ ಕೂಡ ಕೊಡ್ತಾರೆ. ದೊಡ್ಡ ದೊಡ್ಡ ಐಟಮ್ಸ್ ಎಲ್ಲ ತೊಗೊಂಡ್ರೆ ನೀವು ನಿಮ್ಮ ವೆಹಿಕಲಲ್ಲಿ ತೊಗೊಂಡು ಬರೋದಕ್ಕಾಗಲ್ಲ, ಅಂಥ ಟೈಮಲ್ಲಿ ಅವ್ರದ್ದೇ ವೆಹಿಕಲಲ್ಲಿ ಶಿಪ್ಪಿಂಗ್ ಕೂಡ ಮಾಡಿಕೊಡ್ತಾರೆ. ನಿಮಗೆ IKEA ಪೂರ್ತಿಯಾಗಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಬೇಕಾಗತ್ತೆ. ಸುಮಾರು ಒಂದು 4-5 ಗಂಟೆ ಆದರೂ ಬೇಕಾಗೇ ಆಗುತ್ತೆ ಪ್ರತಿಯೊಂದನ್ನು ನೋಡ್ತೀವಿ ನಾವು ಅಂತಂದರೆ. ನಡೆದು ನಡೆದು ಕಾಲು ನೋವು ಬರುತ್ತೆ. ಚಿಕ್ಕ ಪುಟ್ಟ ಮಕ್ಕಳೆಲ್ಲ ಇದ್ದರೆ ಸಿಕ್ಕಾಪಟ್ಟೆ ಅವ್ರಿಗೂ ತೊಂದರೆ ಆಗುತ್ತೆ. ಅಂಥ ಟೈಮಲ್ಲಿ ಅವ್ರನ್ನ ಓಡಾಡ್ಸೋದಕ್ಕಾಗಲ್ಲ ಅಂತಂದರೆ ಪ್ಲೇ ಏರಿಯಾ ಕೂಡ ಇದೆ. ನೀವು ಮಕ್ಕಳನ್ನು ಒಂದು ಕಡೆ ಪ್ಲೇ ಏರಿಯಾದಲ್ಲಿ ಆಡೋದಕ್ಕೆ ಬಿಟ್ಬಿಟ್ಟು ನೀವು ಮಾತ್ರ ಶಾಪಿಂಗ್ ಮಾಡ್ಬೋದು. ವಿಂಡೋ ಶಾಪಿಂಗ್ ಆಗ್ಬೋದು ಅಥವಾ ನಿಮ್ಗೇನಾದರೂ ಬೇಕು ಅನ್ಸಿದ್ರು ಕೂಡ ಶಾಪಿಂಗ್ ಮಾಡ್ಬೋದು. ಇಲ್ಲಿ ಇವಾಗ ನೀವು ನೋಡ್ತಾ ಇರೋದು ಲಿವಿಂಗ್ ಏರಿಯಾದಲ್ಲಿ ಹಾಕುವಂಥ ಸೋಫಾಗಳು ಹಾಗೆ ಚೇರ್ಗಳನ್ನ ಡಿಸ್ಪ್ಲೇ ಮಾಡಿದ್ದಾರೆ. ಯಾವ ವೆರೈಟಿ ನಿಮಗೆ ಸೋಫಾಗಳು ಬೇಕು, ಎಷ್ಟು ನಂಬರ್ಸಲ್ಲಿ ಬೇಕು ಎಲ್ಲವೂ ಕೂಡ ಇಲ್ಲಿ ಇತ್ತು. ಸೋಫಾ ಮೇಲಿಡೋದಕ್ಕೆ ಪಿಲ್ಲೋಸ್ ಆಗಿರ್ಬೋದು, ಸೆಂಟರ್ ಟೇಬಲ್ಲು, ಸೆಂಟರ್ ಟೇಬಲ್ ಮೇಲೆ ಡೆಕೋರೇಟಿವ್ ಐಟಮ್ಸು ಪ್ರತಿಯೊಂದು ಕೂಡ ಇತ್ತು. ಪ್ರತಿಯೊಂದಕ್ಕೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಪ್ರೈಸ್ ಟ್ಯಾಗ್ ಇರುತ್ತೆ, ನೋಡ್ಕೊಳ್ಬೇಕಾಗತ್ತೆ ನಾವು. ಇವಾಗ ಯಾವುದೋ ಒಂದು ಸೋಫಾಗೆ ಪ್ರೈಸ್ ಟ್ಯಾಗೇ ಡಿಫ್ರೆಂಟಾಗಿರುತ್ತೆ. ಅದರ ಪಕ್ಕದಲ್ಲಿರುವಂಥ ಮತ್ತೊಂದು ಟೇಬಲ್ ಅಥವಾ ಚೇರ್ಗೆ ಸಪ್ರೇಟ್ ಆಗಿರುತ್ತೆ. ಎಲ್ಲದಕ್ಕೂ ಸೇರಿ ಅಂತ ಅಂದ್ಕೊಳ್ಬೇಡಿ. ಅಕಸ್ಮಾತ್ ನಿಮಗೆ ಅರ್ಥ ಆಗ್ತಾ ಇಲ್ಲ, ಕರೆಕ್ಟಾಗಿ ಏನೋ ಯಾರಾದರೂ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ IKEA ಅವ್ರ ಕಂಪ್ನಿಯವರೇ ಅಪಾಯಿಂಟ್ ಮಾಡಿರೋ ಅಂಥವ್ರು ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ, ಎಷ್ಟೆಷ್ಟು ಪ್ರೈಸ್ ಇದೆ, ಯಾವ ರೀತಿ ಬರುತ್ತೆ ಅನ್ನೋದೆಲ್ಲದು ಕೂಡ. ಜೊತೆಗೆ ಆಫರ್ ಕೂಡ ನಡೀತಾ ಇರುತ್ತೆ. ಫಾರ್ ಎಕ್ಸಾಂಪಲ್ 20,000 ಅಂದರೆ 20,000 ರುಪೀಸ್ ಶಾಪಿಂಗ್ ಮಾಡಿದ್ರೆ 15% ಆಫರ್, ಈ ರೀತಿ ಎಲ್ಲ ನಡೀತಾ ಇತ್ತು ನಾವು ಹೋದಾಗ. ಹೊಸದಾಗಿ ಮನೆಯನ್ನು ಕಟ್ತಾ ಇರೋರು ಖಂಡಿತ ಒಂದ್ಸಲ ಬಂದು ನೋಡ್ಕೊಂಡು ಹೋಗಿ. ನೀವೇನು ತೊಗೊಳ್ದೇ ಇದ್ರೂ ಕೂಡ ಒಂದು ಐಡಿಯಾ ಅನ್ನೋದು ಬರುತ್ತೆ ನಿಮಗೆ, ಎಲ್ಲೆಲ್ಲಿ ಏನೇನು ಮಾಡಿಸ್ಬೇಕು, ಯಾವ ರೀತಿ ಬರುತ್ತೆ ಅನ್ನೋದೆಲ್ಲ ಒಂದು ಕ್ಲಿಯರ್ ಪಿಕ್ಚರ್ ನಿಮ್ಗೆ ಸಿಗುತ್ತೆ. ಸಿಕ್ಕಾಪಟ್ಟೆ ನೋಡಿ ನೋಡಿ ಕಾಲು ನೋವು ಬಂತು. ಇವಾಗ ಸ್ವಲ್ಪ ಏನಾದರೂ ತಿನ್ನೋಣ ಅಂತಂದ್ಬಿಟ್ಟು ತುಂಬ ಓಡಾಡೋದಿದೆ. ನೀವೇನೇ ತಿನ್ಕೊಂಡು ಬಂದಿದ್ರು ಕೂಡ ಓಡಾಡಿ ಓಡಾಡಿ ಅದೆಲ್ಲ ಖಾಲಿ ಆಗುತ್ತೆ, ಮತ್ತೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಅನಿಸಿದ್ರು ಕೂಡ ಯೋಚನೆ ಮಾಡಬೇಕಾಗಿಲ್ಲ, ಹೊರಗಡೆ ಎಲ್ಲೂ ಹೋಗಬೇಕಾಗಿಲ್ಲ. IKEA ಶೋರೂಮಲ್ಲೇ ನಿಮಗೆ ಏನು ಬೇಕೋ ಎಲ್ಲದೂ ಕೂಡ ಸಿಗುತ್ತೆ. ಆ್ಯಕ್ಚುಲಿ ನಾವು ಊಟ ಏನೂ ತೊಗೊಂಡ್ಲಿಲ್ಲ, ಜಸ್ಟು ಸ್ನ್ಯಾಕ್ಸು ಡೆಸರ್ಟ್ಸ್ ತೊಗೊಂಡಿದ್ದೀವಿ. ಹೇಗಿದ್ರು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ, ಹಾಗಾಗಿ ಮೊದಲು ಸ್ವೀಟಿಂದನೇ ಶುರು ಮಾಡೋಣ ಅಂತ ಇದು ಪೈನಾಪಲ್ ಪೇಸ್ಟ್ರಿ ತೊಗೊಂಡು ಬಂದಿದ್ರು. ಆ್ಯಕ್ಚುಲಿ ನಾನು ಹೋಗಿರಲಿಲ್ಲ, ನನ್ನ ಮಗ ನನ್ನ ಹಸ್ಬೆಂಡೇ ಯಾವ್ದ್ಯಾವ್ದು ಬೇಕೋ ಅದನ್ನು ತೊಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿತ್ತು ಈ ಪೈನಾಪಲ್ ಪೇಸ್ಟ್ರಿ. ಆನಂತರ ಪೊಟ್ಯಾಟೊ ಫ್ರೈಸ್ ತೊಗೊಂಡು ಬಂದಿದ್ದರು, ಹಾಗೆ ಚಿಕನ್ದು ನಗ್ಗೆಟ್ಸ್ ಟೈಪು ತೊಗೊಂಡು ಬಂದಿದ್ದರು. ಚೆನ್ನಾಗಿತ್ತು ಎಲ್ಲವುದು ಕೂಡ. ಹಾಗೆ ಕೊನೆಯದಾಗಿ ಒಂದು ಕಪ್ ಕಾಫಿನೂ ಕೂಡ ತೊಗೊಂಡ್ವಿ. ಕಾಫಿ ಇಲ್ಲಿ ಒಂದು ತೊಗೊಂಡ್ರೆ ಸಾಕು ನಿಮಗೆ, ಅನ್ಲಿಮಿಟೆಡ್ ಆಗಿ ಎಷ್ಟು ಸಲ ಬೇಕಾದರೂ ಹಾಕ್ಕೊಬೋದು. ಹಾಗಾಗಿ ನಾವು ಒಂದೇ ಕಪ್ ಕಾಫಿ ತೊಗೊಂಡು ಇಬ್ಬರು ಕೂಡ ಶೇರ್ ಮಾಡ್ಕೊಂಡ್ವಿ. ಇವಾಗ ನಾವು ಗ್ರೌಂಡ್ ಫ್ಲೋರ್ಗೆ ಬಂದಿದ್ದೀವಿ. ಇಲ್ಲಿ ಒಂಥರ ಮಾರ್ಕೆಟ್ ಥರ, ಇಲ್ಲಿ ಯಾವುದನ್ನು ಡಿಸ್ಪ್ಲೇ ಮಾಡಿರೋದಿಲ್ಲ, ಎಲ್ಲದೂ ಕೂಡ ನೀವು ಪರ್ಚೇಸ್ ಮಾಡೋದಕ್ಕೆ ಅಂತಲೇ ಇಟ್ಟಿರ್ತಾರೆ. ಜೊತೆಗೆ ಅಲ್ಪ ಸ್ವಲ್ಪ ಆಫರ್ ಕೂಡ ಇರುತ್ತೆ. ಇಲ್ಲಿ ನಾವು ಎಂಟರ್ ಆಗ್ತಾ ಇದ್ದಂಗೆ ಮೊದಲು ಕಿಚನ್ ಯುಟೆನ್ಸಿಲ್ಸ್ ಎಲ್ಲದನ್ನು ಕೂಡ ಡಿಸ್ಪ್ಲೇ ಮಾಡಿದ್ರು. ಸೆರಾಮಿಕ್ಕು, ಗ್ಲಾಸು, ಪ್ಲಾಸ್ಟಿಕ್ಕು, ಸ್ಟೇನ್ಲೆಸ್ ಸ್ಟೀಲು ಎಲ್ಲವೂ ಕೂಡ ಇರುತ್ತೆ, ನೋಡಿ ತಗೊಳ್ಬೇಕಾಗತ್ತೆ. ಕಿಚನ್ ಮುಗಿತಾ ಇದ್ದಂಗೆ ನೆಕ್ಸ್ಟು ನಾವು ಪ್ಲ್ಯಾಂಟ್ ಸೆಕ್ಷನ್ಗೆ ಬರ್ತೀವಿ. ಇಲ್ಲಿ ಲೈವ್ ಪ್ಲ್ಯಾಂಟ್ಸು ಅಂದರೆ ಜೀವಂತ ಇರೋವಂಥ ಪ್ಲ್ಯಾಂಟ್ಸು, ಹಾಗೆ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸು ಎರಡೂ ಕೂಡ ಇರುತ್ತೆ. ಹಾಗೆ ಗಿಡಗಳಿಗೆ ಸಂಬಂಧಪಟ್ಟಂಗೆ ಸ್ಪ್ರೇ ಬಾಟಲ್ ಆಗಿರ್ಬೋದು, ಗಾರ್ಡನ್ ಟೂಲ್ಸ್ ಆಗಿರ್ಬೋದು, ನೀರು ಹಾಕೋದಕ್ಕೆ ಜಗ್ಗುಗಳು ಎಲ್ಲವೂ ಕೂಡ ಇರುತ್ತೆ. ಹಾಗೆ ಪ್ಲ್ಯಾಂಟ್ಸ್ಗಳನ್ನ ಇಡೋದಕ್ಕೆ ಅಂತ ಸೂಪರ್ ಆಗಿರುವಂಥ ಪಾಟ್ಸ್ಗಳು ಕೂಡ ಇರುತ್ತೆ. ಆದರೆ ಬೆಲೆನೂ ಕೂಡ ಅಷ್ಟೇ ಜಾಸ್ತಿ ಇರುತ್ತೆ. ಈ ಗಿಡಗಳನ್ನೆಲ್ಲ ಆಲ್ಮೋಸ್ಟ್ ನಾವು ನರ್ಸರಿಲಿ ತೊಗೊಂಡ್ರೆ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ. ಆದರೆ ಅಲ್ಲಿನ ಪ್ರೈಸ್ ನೋಡಿದಾಗ ತಲೆ ಸುತ್ತ ಬರಬೇಕು, ಅಷ್ಟು ಬೆಲೆ ಇರುತ್ತೆ.
ಆದರೆ ಕೆಲವೊಂದು ಐಟಮ್ ಅಂತೂ, ಅದರಲ್ಲೂ ಡೆಕೋರೇಟಿವ್ ಐಟಮ್ಸು, ವಾಸ್ಗಳು, ನಾವು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸು, ಇದೆಲ್ಲ ಬೆಲೆ ಜಾಸ್ತಿ ಇದ್ರೂ ಕೂಡ ಕಾಸಿಗೆ ತಕ್ಕನಂಗೆ ಕಜ್ಜಾಯ ಅಂತಾರಲ್ವ, ಹಾಗೆ ನೋಡೋದಕ್ಕಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುವಂಥ ಐಟಮ್ಸ್ ಕೂಡ ಇದೆ. ಹಾಗೆ ಬೆಲೆನೂ ಕೂಡ ಅಷ್ಟೇ ಇದೆ. ಈಗ ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಿಲ್ಲಿಂಗ್ ಕೂಡ ಮಾಡಿಸ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ. ಅಂಥ ಶಾಪಿಂಗ್ ಏನು ಜಾಸ್ತಿ ಮಾಡಿಲ್ಲ. ನೀವು ನಮ್ಮ ಬ್ಯಾಸ್ಕೆಟ್ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ನಿಮಗೆ. ತುಂಬ ನೆಸೆಸರಿ ಇರೋವಂಥ ಐಟಮ್ಸು, ಹಾಗೆ ಯಾವುದೋ ಒಂದೆರಡು ಚೆನ್ನಾಗಿ ಕಾಣಿಸ್ಬೋದು ಅನ್ನೋ ಅಂಥ ವಸ್ತುಗಳನ್ನ ಮಾತ್ರನೇ ನಾನು ಶಾಪಿಂಗ್ ಮಾಡಿರುವಂಥದ್ದು. ಇಂಥ ಕಡೆ ಎಲ್ಲ ನಮ್ಮಂಥ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳು ಬಂದು ಶಾಪಿಂಗ್ ಮಾಡೋದು ತುಂಬಾ ಕಷ್ಟ. ಆದರೆ ನೋಡೋದಕ್ಕೆ ದುಡ್ಡು ಕೊಡಬೇಕಾ? ಖಂಡಿತವಾಗ್ಲೂ ಇಲ್ಲ. ಯಾರು ಬೇಕಿದ್ದರೂ ಬಂದು ನೋಡಿಕೊಂಡು ಐಡಿಯಾ ತೊಗೊಂಡು ಅದನ್ನು ನಾವು ಹೊಸದಾಗಿ ಮನೆ ಕಟ್ಟಿದಾಗ್ಲೋ ಅಥವಾ ಇರೋವಂಥ ಮನೆಯೇ ಚೆನ್ನಾಗಿ ಡೆಕೋರೇಟಿವ್ ಆಗಿ ಇಟ್ಕೊಳ್ಳೋದಕ್ಕೋ ಟ್ರೈ ಮಾಡ್ಬೋದು, ಇಂಪ್ಲಿಮೆಂಟ್ ಮಾಡ್ಬೋದು. ನಾವು ತಗೊಂಡಿರೋವಂಥ ಸಣ್ಣ ಪುಟ್ಟ, ಅದರಲ್ಲೂ ಒಂದು 7-8 ಐಟಮ್ಗಳಿಗೇ ಹತ್ರತ್ರ 2000 ಚಿಲ್ಲರೆ ಬಿಲ್ ಆಯಿತು ಅಂದರೆ, ಇನ್ನು ದೊಡ್ಡ ದೊಡ್ಡ ಸೋಫಾಗಳು, ದೊಡ್ಡ ದೊಡ್ಡ ಟೇಬಲ್ಸು, ಲೈಟ್ಗಳು ಇದನ್ನೆಲ್ಲ ತಗೊಂಡ್ರೆ ಎಷ್ಟಾಗ್ಬೋದು ಅಂತ ನೀವೇ ಯೋಚನೆ ಮಾಡಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ನಮ್ಮ ಹಿರಿಯರೇ ಹೇಳಿದಾರಲ್ವ, ಹಾಗಾಗಿ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟನ್ನು ಮಾತ್ರನೇ ಶಾಪಿಂಗ್ ಮಾಡಿಕೊಂಡು ಇವಾಗ ಮನೆ ಕಡೆಗೆ ವಾಪಸ್ ಹೊರಟಿದ್ದೀವಿ. ಹೋಗ್ತಾ ಆನ್ the way ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋದ್ವಿ. ಬಟ್ ಅದನ್ನು ಯಾವುದನ್ನು ವಿಡಿಯೋ ನಾನು ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ. ಐಕಿಯಾದಲ್ಲೆಲ್ಲ ಓಡಾಡೋದಕ್ಕೆ ನಿಮಗೆ ಎಷ್ಟು ಸಮಯ ಬೇಕಾಗತ್ತೆ ಅಂತ ನಾನೊಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಾವು IKEA ರೀಚ್ ಆದಾಗ ಮಧ್ಯಾಹ್ನ 3 ಗಂಟೆ ಆಗಿತ್ತು. ಇವಾಗ ಹೊರಗಡೆ ಸಂಜೆ 7 ಗಂಟೆಗೆ ಬರ್ತಾ ಇದ್ದೀವಿ. ಅದು ಏನು ತುಂಬಾ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ನಾವು ಯಾವುದೇ ರೀತಿಯಾದಂಥ ಹೊಸ ಮನೆ ಕಟ್ತಾ ಇಲ್ಲ, ಆಲ್ರೆಡಿ ಕಟ್ಬಿಟ್ಟಿದ್ದೀವಿ. ಇನ್ನೂ ನೀವೇನಾದರೂ ಜಾಸ್ತಿ ಇಂಟ್ರೆಸ್ಟ್ ತೋರಿಸಿ ಯಾವುದ್ಯಾವುದು ಏನೇನು ಪ್ರತಿಯೊಂದನ್ನು ಕೂಡ ಒಂಚೂರು ಬಿಡದೆ ಇಂಚಿಂಚು ನೋಡ್ತೀರಾ ಅಂತಂದರೆ ಇನ್ನೂ ಕೂಡ ಟೈಮ್ ಜಾಸ್ತಿ ಬೇಕಾಗತ್ತೆ. ಮಿನಿಮಮ್ ಹೇಗೆ ನೀವು ನೋಡ್ತೀವಿ ಅಂತಂದ್ರೂ 3 ಗಂಟೆ ಅಂತೂ ಬೇಕೇ ಬೇಕಾಗತ್ತೆ ನಿಮಗೆ, ಅಷ್ಟು ದೊಡ್ಡದಾಗಿದೆ. ಇಲ್ಲಿಂದ ಆನ್ the way ಹೋಗ್ತಾ ಹೋಟೆಲಲ್ಲಿ ಊಟ ಮಾಡಿಕೊಂಡು ಹಾಗೆ ಮನೆಯಲ್ಲಿ ಸ್ವಲ್ಪ ತರಕಾರಿ ಹಣ್ಣು ಖಾಲಿಯಾಗಿದೆ, ಅದೆಲ್ಲದನ್ನು ಕೂಡ ಶಾಪಿಂಗ್ ಮಾಡಿಕೊಂಡು ಹೋಗಬೇಕು. 3 ವರ್ಷದಿಂದ ಒಂದ್ಸಲನಾದರೂ ಹೋಗಬೇಕು ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು. ಕೊನೆಗೆ ಇವತ್ತು ಅದಕ್ಕೆ ಟೈಮ್ ಬಂತು ಅಂತ ಕಾಣಿಸುತ್ತೆ. ಪ್ರತಿದಿನ ಅದ್ರ ಮುಂದೆನೇ ಓಡಾಡ್ತಾ ಇದ್ರು ಇವತ್ತು ಅದಕ್ಕೆ ಮುಹೂರ್ತ ಬಂದಿದೆ. ಹಾಗಾಗಿ ಐಕಿಯಾಗಿ ಬಂದು ಹೇಗಿದೆ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏನೇನು ತೊಗೊಂಡು ಬಂದ್ವಿ ಅನ್ನೋದನ್ನು ಮನೆಗೆ ಬಂದಮೇಲೆ ನಿಮಗೆ ತೋರಿಸ್ತೀನಿ. ಹಾಗೆ ಯಾವ್ದ್ಯಾವುದು ಎಷ್ಟೆಷ್ಟು ಬೆಲೆ ಅಂತಲೂ ಕೂಡ ಹೇಳ್ತೀನಿ, ಆವಾಗೊಂದು ಐಡಿಯಾ ಬರುತ್ತೆ ನಿಮಗೆ.
ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಮಾವಿನ ಹಣ್ಣು ಹಾಗೆ ಬೇರೆ ಹಣ್ಣುಗಳನ್ನು ತಗೋಬೇಕಾಗಿತ್ತು. ಇಲ್ಲಿ ಜಿಂದಾಲ್ ಹತ್ರ, ಜಿಂದಾಲ್ ಹಾಸ್ಪಿಟಲ್ ಎದುರುಗಡೆನೆ ಲೈನಿಗೆ ಹಣ್ಣುಗಳನ್ನ ಇಟ್ಕೊಂಡಿರ್ತಾರೆ. ಈಗಂತೂ ವೆರೈಟೀಸ್ ಆಫ್ ಮಾವಿನ ಹಣ್ಣುಗಳು ಬಂದಿದೆ. 50 ರೂಪಾಯಿ ಕೆಜಿ ಅಂತ ಹಾಕೊಂಡಿದ್ರು. ಹೌದೇನೋ ಅಂತ ನಾವು ಹೋಗಿ ನೋಡಿದ್ರೆ ಆಲ್ಮೋಸ್ಟ್ ಕೊಳ್ತೋದಂಗಾಗಿದೆ. ಅದನ್ನು 50 ರೂಪಾಯಿ ಅಂತ ಹಾಕಿದ್ದಾರೆ. ಬೇರೆ ರಸ್ಪುರಿ, ಮಲ್ಲಿಕಾ ಇದನ್ನೆಲ್ಲ ಕೇಳಿದ್ರೆ 150, 180 ಅಂತ ಹೇಳ್ತಾಯಿದ್ರು. ಇನ್ನೇನು ಮಾಡೋಕ್ಕಾಗತ್ತೆ, ಈ ವರ್ಷ ಬಿಟ್ಟರೆ ಇನ್ನು ಮುಂದಿನ ವರ್ಷನೇ ಮಾವಿನ ಹಣ್ಣು ಸಿಗೋದು. ಹಾಗಾಗಿ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ ಒಂದೆರಡು ಕೆಜಿ ಮಾವಿನ ಹಣ್ಣು ತೊಗೊಂಡ್ವಿ. ಬೇರೆ ಹಣ್ಣುಗಳನ್ನು ಕೂಡ ತೊಗೊಂಡು ಅದಾದಮೇಲೆ ತರಕಾರಿ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಮನೇಲಂತೂ ಸ್ವಲ್ಪನೂ ತರಕಾರಿ ಇರಲಿಲ್ಲ. ಟೊಮೆಟೊ, ಆಲೂಗಡ್ಡೆ ಎಲ್ಲದೂ ಖಾಲಿಯಾಗಿತ್ತು. ಹಾಗಾಗಿ ಯಾವ್ದ್ಯಾವ್ದು ಬೇಕೋ ಎಲ್ಲದನ್ನು ಶಾಪಿಂಗ್ ಮಾಡಿಕೊಂಡು ಇನ್ನೇನು ಊಟ ಅಂತೂ ಹೊರಗಡೆ ಮಾಡಿದ್ವಿ. ಹಾಗಾಗಿ ಮನೆಗೆ ಹೋಗಿ ಎಲ್ಲ ತರಕಾರಿಗಳನ್ನ ಎತ್ತಿಟ್ಟು ಮಲ್ಕೊಂಡಿದ್ದಷ್ಟೇ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನೇನು ತೊಗೊಂಡು ಬಂದೆ ಐಕಿಯಾಯಿಂದ ಅಂತ ತೋರಿಸ್ತಾ ಇದ್ದೀನಿ. ಕಾಣಿಸ್ತಾ ಇದೆಯಲ್ಲ, ಇಷ್ಟೇ ಐಟಮ್ಸ್ ತೊಗೊಂಡು ಬಂದಿದ್ದು. ಇಷ್ಟಕ್ಕೇ 2000 ಚಿಲ್ಲರೆ ಬಿಲ್ ಆಗಿದೆ. ಮೊದಲಿಗೆ ಒಂದು ಸೆಂಟೆಡ್ ಕ್ಯಾಂಡಲ್ ತೊಗೊಂಡ್ವಿ. ಇದು 12 ಅವರ್ಸ್ ಉರಿಯುತ್ತೆ ಅಂತ ಹೇಳಿದ್ದಾರೆ. 12 ಅವರ್ಸ್ ಒಂದೇ ಸಲ ಹಚ್ಬಿಟ್ಟು ಬಿಟ್ಬಿಡಲ್ಲ, ಅವಾಗವಾಗ ಯಾವಾಗ ಬೇಕೋ ಆವಾಗ ಹಚ್ಚೋದು, ಹಾಗೆ ಆರಿಸೋದು. ಇದರ ಬೆಲೆ 111 ರೂಪಾಯಿ ಇದ್ರ ಮೇಲೆ ಹಾಕಿದ್ದಾರೆ. ಆದರೆ ಆಫರಲ್ಲಿ 79 ರುಪೀಸ್ಗೆ ಸಿಕ್ತು. ಬೇರೆ ಬೇರೆ ಫ್ರೇಗ್ರೆನ್ಸ್ದು ನಿಮಗೆ ಸೆಂಟೆಡ್ ಕ್ಯಾಂಡಲ್ ಸಿಗುತ್ತೆ. ತುಂಬಾ ಚೆನ್ನಾಗಿರೋದು, ದೊಡ್ಡ ದೊಡ್ಡದೆಲ್ಲ ಇರುತ್ತೆ, ನೋಡಿ ತೊಗೊಬೋದು. ರೇಟಿಗೆ ತಕ್ಕನಂಗೆ ಸೈಜಸ್ಸು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಲ್ಲಿ ಒಂದು ಚಿಕ್ಕದು ಪುಟಾಣಿದು ಮೊದಲನೇ ಸೆಂಟೆಡ್ ಕ್ಯಾಂಡಲ್ ಇದು ನಮ್ಮ ಮನೆಯಲ್ಲಿ, ಹಾಗಾಗಿ ಅದನ್ನು ತೊಗೊಂಡು ಬಂದ್ವಿ. ಗ್ರೀನ್ ಆ್ಯಪಲ್ ಫ್ರೇಗ್ರೆನ್ಸ್ದು ಚೆನ್ನಾಗಿದೆ. ನನ್ನ ಮಗ ಹಠ ಮಾಡಿ ಈ ಸ್ವೀಟ್ ಪೊಟ್ಯಾಟೊ ಚಿಪ್ಸನ್ನು ತೊಗೊಂಡಿದ್ದಾನೆ. ಇದು 79 ರುಪೀಸ್. ಸ್ವಲ್ಪನೂ ಚೆನ್ನಾಗಿರಲಿಲ್ಲ ನಿಜವಾಗ್ಲೂ. ಲೇಸೆ ಎಷ್ಟೋ ಚೆನ್ನಾಗಿರುತ್ತೆ, 5 ರೂಪಾಯಿ 10 ರೂಪಾಯಿದು. ನನಗಂತೂ ಇಷ್ಟ ಆಗಲಿಲ್ಲ. ಒಂಥರ ಫ್ಲೇವರ್ ಅದು, ಎಷ್ಟೊತ್ತಾದರೂ ಬಾಯಿಂದ ಹೋಗ್ತಾನೆ ಇರಲಿಲ್ಲ, ನೀರು ಕುಡಿದ್ರು ಏನು ಮಾಡಿದ್ರು. ಅದಾದಮೇಲೆ ಈ ಒಂದು ಕಪ್ ಹೋಲ್ಡರ್ನ ತೊಗೊಂಡು ಬಂದಿದ್ದೀವಿ. ಈ ರೀತಿ ಕಪ್ನ ಅದ್ರ ಮೇಲೆ ಇಡೋ ಅಂಥದ್ದು. ಗ್ಲಾಸ್ ಟೀಪಾಯ್ ಅಥವಾ ವುಡನ್ ಟೀಪಾಯ್ ಮೇಲೆ ನಾವು ಟೀ ಅಥವಾ ಕಾಫಿ ಗ್ಲಾಸ್ ಇಟ್ಟಾಗ ಅದ್ರ ಕೆಳಗಡೆ ಸ್ಟೇನ್ಸ್ ಆಗುತ್ತಲ್ಲ, ಆ ರೀತಿ ಹಾಕದೇ ಇರಲಿ ಅಂದ್ಬಿಟ್ಟು ಈ ರೀತಿ ಕಪ್ ಹೋಲ್ಡರ್ಸ್ನ ಯೂಸ್ ಮಾಡ್ಬೋದು. ಚೆನ್ನಾಗಿದೆ, ಒಂಥರ ವುಡ್ ಟೈಪು, ನೀರಲ್ಲೆಲ್ಲ ಹಾಕಿದ್ರೆ ಇರೋದಿಲ್ಲ ಇದು. ಇದರ ಪ್ರೈಸು 111 ರುಪೀಸ್ ಅಂತ ಹಾಕಿದ್ದಾರೆ. ಬಟ್ ಆಫರಲ್ಲಿ 100 ರುಪೀಸ್ಗೇನೋ ಸಿಕ್ತು ನಮಗೆ. ಪ್ಯಾಕ್ ಆಫ್ 2 ಇರುತ್ತೆ.
ಇದಾದಮೇಲೆ ಒಂದು ಸ್ಪ್ರೇ ಬಾಟಲ್ ತೊಗೊಂಡು ಬಂದಿದ್ದೀನಿ, ಗಿಡಗಳಿಗಾಗಿರ್ಬೋದು ಅಥವಾ ಕ್ಲೀನಿಂಗ್ ಪರ್ಪಸ್ಗಾಗಲಿ ಯೂಸ್ ಮಾಡ್ಬೋದು ಅಂತ. ಒಂದನ್ನು ಆಲ್ರೆಡಿ ಅಡುಗೆ ಮನೇಲಿ ನಾನು ಕ್ಲೀನಿಂಗಿಗೆ ಅಂತ ಇಟ್ಕೊಂಡಿದ್ದೀನಿ, ಇದನ್ನು ಗಿಡಗಳಿಗೆ ಸ್ಪ್ರೇ ಮಾಡೋದಕ್ಕೆ ಅಂತ ಇಟ್ಕೊಳ್ಬೇಕು. ಇದು ಕೂಡ 100 ರುಪೀಸ್. ನಾನು ಹೇಳಿದ್ನಲ್ವ, ಆಲ್ಮೋಸ್ಟ್ ಐಕಿಯಾದಲ್ಲಿ ಇರುವಂಥ ಪ್ರಾಡಕ್ಟ್ಸ್ ಎಲ್ಲವೂ ಕೂಡ ಬೇರೆ ಕಂಟ್ರೀಲಿ ಅದು ಮ್ಯಾನುಫ್ಯಾಕ್ಚರ್ ಆಗಿರುವಂಥದ್ದು. ಆಲ್ಮೋಸ್ಟ್ ಎಲ್ಲ ಐಟಮ್ಸೂ ಚೈನಾದು ಜಾಸ್ತಿ ಇತ್ತು, ಜಪಾನ್ದಿತ್ತು, ಸ್ವೀಡನ್ದು, ಈ ರೀತಿ ಬೇರೆ ಬೇರೆ ಕಂಟ್ರಿಗಳಲ್ಲಿ ಮ್ಯಾನುಫ್ಯಾಕ್ಚರ್ ಆಗುವಂಥ ಐಟಮ್ಸು. ಮೇಡ್ ಇನ್ ಇಂಡಿಯಾ ವಸ್ತುಗಳು ತುಂಬ ಅಂದರೆ ತುಂಬಾ ಕಡಿಮೆ. ಇದು ಈ ರೀತಿ ರೋಲರು ನಿಮಗೆ ಸೋಫಾ ಅಥವಾ ಕಾರ್ಪೆಟ್ ಕ್ಲೀನ್ ಮಾಡೋದಕ್ಕೆ, ಕಾರು ಕುಷನ್ನು ಅದೆಲ್ಲ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಅಂದರೆ ಏನಾದರೂ ಕೂದಲುಗಳು, ನಾಯಿದು ಕೂದಲು ಅಥವಾ ನಮ್ಮದೇ ಕೂದಲುಗಳು, ಫರ್ರು ಎಲ್ಲನೂ ಸೇರ್ಕೊಂಡಿರುತ್ತಲ್ಲ, ಸೋಫಾ ಮೇಲೆ ನೀಟಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಅದನ್ನೆಲ್ಲ ಸಣ್ಣ ಸಣ್ಣದಾಗಿರುವಂಥ ಪಾರ್ಟಿಕಲ್ಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಬಳಸೋವಂಥ ರೋಲರು, ಅದು ಕೂಡ 100 ರುಪೀಸು. ಅದಾದಮೇಲೆ ಬಾತ್ರೂಮ್ಗೆ ಒಂದು ಶೆಲ್ಫ್ ಬೇಕಾಗಿತ್ತು. ಶಾಂಪೂ ಬಾಟಲ್ಸ್ಗಳು, ಕಂಡೀಷ್ನರು ಇದೆಲ್ಲ ಇಡೋದಕ್ಕೆ ಶೆಲ್ಫ್ ಇರಲಿಲ್ಲ, ಕೆಳಗಡೆನೇ ಇಟ್ಕೋಬೇಕಾಗಿತ್ತು. ಸೊ ಅದನ್ನೆಲ್ಲ ಇಡೋದಕ್ಕೆ ಅಂತಂದ್ಬಿಟ್ಟು ಒಂದು ಶೆಲ್ಫ್ ಥರ ಒಂದು ರ್ಯಾಕನ್ನು ತೊಗೊಂಡು ಬಂದಿದ್ದೀನಿ. ಇದರೊಳಗಡೆ ಫಿಕ್ಸ್ ಮಾಡುವಂಥದ್ದಿದೆ, ನಾವೇನು ಇದಕ್ಕೆ ಮೊಳೆ ಹೊಡಿಬೇಕು ಅನ್ನೋ ಹಾಗೇನಿಲ್ಲ. ಅದಾದಮೇಲೆ ಒಂದು ಬಾತ್ ಮ್ಯಾಟ್ನ ತೊಗೊಂಡು ಬಂದೆ. ಮೊನ್ನೆ ವಿಶಾಲ್ ಮಾರ್ಟಲ್ಲಿ 2 ಬಾತ್ ಮ್ಯಾಟ್ಗಳನ್ನ ತೊಗೊಂಡು ಬಂದಿದ್ದೆ. ಅದು ಫುಲ್ಲು ಸ್ಲೀಕಾಗಿ ಇತ್ತು. ಇದೊಂಥರ ಡಿಫ್ರೆಂಟಾಗಿದೆ, ಒಂಥರ ಕಾಲಿಗೆ ಸ್ಮೂತಾಗಿ ಫೀಲ್ ಕೊಡ್ತಾಯಿತ್ತು. ಹಾಗಾಗಿ ಈ ಒಂದು ಮ್ಯಾಟನ್ನು ತೊಗೊಂಡು ಬಂದಿದ್ದೀನಿ. ಅಡುಗೆ ಮನೆ ಸಿಂಕ್ ಇದೆಯಲ್ಲ, ಆ ಏರಿಯಾದಲ್ಲಿ ಹಾಕೋದಕ್ಕೆ ಅಂತ ಒಂದು 2-3 ಕಲರ್ ಇತ್ತು. ಅದರಲ್ಲಿ ನನಗೆ ಈ ಬ್ಲೂ ಕಲರ್ ಇಷ್ಟ ಆಗಿ ಇದನ್ನು ತೊಗೊಂಡು ಬಂದೆ. 300 ರುಪೀಸ್ ಆ ಒಂದು ಮ್ಯಾಟು. ಅದಾದಮೇಲೆ ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟನ್ನು ತೊಗೊಂಡು ಬಂದಿದ್ದೀನಿ. ಒಂಥರ ಹ್ಯಾಂಗಿಂಗ್ ಪ್ಲ್ಯಾಂಟ್ ಥರ ಯೂಸ್ ಮಾಡ್ಬೋದು. ಇದಕ್ಕೆ 500 ರುಪೀಸ್ ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಗೆ. ಅದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಅದಾದಮೇಲೆ ಅಡುಗೆ ಮನೆಯಲ್ಲಿ ನನಗೆ ಕಬೋರ್ಡ್ ಕೆಳಗಡೆ ಒಂದು ಶೆಲ್ಫ್ ಬೇಕಾಗಿತ್ತು. ಯಾಕಂದರೆ ಪ್ರತಿ ಸಲ ಒಗ್ಗರಣೆ ಹಾಕುವಾಗ ಸಾಸಿವೆ, ಜೀರಿಗೆ, ಅರ್ಶಿನದ ಪುಡಿ ಇದನ್ನೆಲ್ಲ ಹುಡ್ಕೋದು, ಕಬೋರ್ಡ್ ತೆಗೆದು ತೆಗೆದು ತೆಗಿಬೇಕಾಗಿತ್ತು. ಸಿಕ್ಕಾಪಟ್ಟೆ ಟೈಮ್ ವೇಸ್ಟಿಂಗ್ ಆಗಿತ್ತು. ಹಾಗಾಗಿ ಈ ಥರದ್ದೊಂದು ಶೆಲ್ಫ್ನ ತೊಗೊಂಡು ಬಂದಿದ್ದೀನಿ. ಇದನ್ನು ನಾವು ಕಬೋರ್ಡ್ಗೆ ಫಿಕ್ಸ್ ಮಾಡ್ಕೊಬೋದು. ಅದು ಕೂಡ 500 ರುಪೀಸ್. ಬಾತ್ರೂಮ್ ಶೆಲ್ಫು 400 ರುಪೀಸು. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಕೀ ಚೈನ್ ಥರ ಕಾಣಿಸ್ತಾ ಇದೆ. ಇದನ್ನು ಮೊದಲು ನಾವು ಕೀ ಚೈನ್ ಅಂತಲೇ ಅಂದ್ಕೊಂಡಿದ್ವಿ. ಅದಾದಮೇಲೆ ಗೊತ್ತಾಯಿತು ಇದು ಮೊಬೈಲ್ ಹೋಲ್ಡರ್ ಅಂತ. ಮೊಬೈಲ್ನ ಇಟ್ಬಿಟ್ಟು ಏನಾದರೂ ಬೇರೆ ವಿಡಿಯೋಸ್ಗಳನ್ನ ನೋಡುವಾಗ ಅಥವಾ ನಾವು ಬೇರೆ ಏನಾದರೂ ಚಿಕ್ಕದಾಗಿ ವಿಡಿಯೋ ಶೂಟ್ ಮಾಡಬೇಕು ಅಂದಾಗೂ ಕೂಡ ಇದು ಯೂಸ್ ಆಗುತ್ತೆ ಅಂದ್ಬಿಟ್ಟು ಈ ಒಂದು ಮೊಬೈಲ್ ಹೋಲ್ಡರ್ನ ತೊಗೊಂಡು ಬಂದಿದ್ದೀವಿ. ಇದರ ಪ್ರೈಸ್ ಬಂದು 50 ರುಪೀಸ್. ಇದಿಷ್ಟೇ ಐಟಮ್ಸ್ನ ನಾವು ಐಕಿಯಾಯಿಂದ ಪರ್ಚೇಸ್ ಮಾಡಿದ್ದು.
ಟೋಟಲಾಗಿ ಆ ತಿಂದಿರೋವಂಥ ಚಿಪ್ಸನ್ನು ಸೇರಿದ್ರೆ 10 ಐಟಮು, 10 ಐಟಮ್ಗೆ 2000 ಚಿಲ್ಲರೆ ಬಿಲ್ ಆಗಿದೆ. ಸೊ ನೋಡಿದ್ರಲ್ವಾ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಗಿತ್ತು, ಐಕಿಯಾ ಶಾಪಿಂಗು ಏನೇನು ತೊಗೊಂಡು ಬಂದೆ ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.